ನಮಸ್ತೆ ವೀಕ್ಷಕರೇ, ಈ ದಿನ ಸತ್ಯಯುಗದ ಬಗ್ಗೆ ವಿವರಗಳನ್ನು ತಿಳಿಯೋಣ. ಸತ್ಯಯುಗ ಸತ್ಯಯುಗ ಇದನ್ನು ಕೃತಯುಗ ಎಂದು ಕರೆಯುತ್ತಾರೆ. ಸತ್ಯಯುಗದಲ್ಲಿ ಒಟ್ಟು ಹದಿನೇಳು ಲಕ್ಷ ಇಪ್ಪತ್ತೆಂಟು ಸಾವಿರ ವರ್ಷಗಳಿವೆ. ಧರ್ಮಗ್ರಂಥಗಳ ಪ್ರಕಾರ ಸತ್ಯಯುಗವು ಅತ್ಯಂತ ಪವಿತ್ರವಾದ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ದಿನದಂದು ಪ್ರಾರಂಭವಾಗುತ್ತದೆ. ಇದನ್ನು ಅಕ್ಷಯ ನವಮಿ ಎಂದು ಕರೆಯುತ್ತಾರೆ. ದೇವರು ನಾಲ್ಕು ರೂಪಗಳಲ್ಲಿ ಅಂದರೆ ಮತ್ಸ್ಯ, ಕೂರ್ಮ, ವರಾಹ ಮತ್ತು ನರಸಿಂಹ ಈ ಯುಗದಲ್ಲಿ ಅವತರಿಸಿದ್ದರು. ಈ ಯುಗದಲ್ಲಿ ಜ್ಞಾನ, ಧ್ಯಾನ ಮತ್ತು ತಪಸ್ಸು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಜನರು ಸರಾಸರಿ ಎತ್ತರ ಹಿಂದಿನ ದಿನಕ್ಕಿಂತ ಹೆಚ್ಚಿತು. ಪ್ರತಿಯೊಬ್ಬ ರಾಜನು ಪೂರ್ವ ನಿರ್ಧರಿತ ಸಾಧನೆಗಳನ್ನು ಸಾಧಿಸುತ್ತಾನೆ ಮತ್ತು ಆನಂದವನ್ನು ಅನುಭವಿಸುತ್ತಾನೆ. ಧರ್ಮದ ಎಲ್ಲ ನಾಲ್ಕು ಆಧಾರ ಸ್ತಂಭಗಳು ಅಂದರೆ ಸತ್ಯ, ತಪಸ್ಸು, ಯಜ್ಞ ಮತ್ತು ದಾನಗಳು ಒಟ್ಟಾರೆಯಾಗಿವೆ. ನಂಬಲು ಅರ್ಹತೆಯುಳ್ಳ, ಪರಿಗಣಿಸಲ್ಪಟ್ಟ ಮತ್ತು ಅನುಸರಿಸಲ್ಪಟ್ಟ ಏಕೈಕ ಪಠ್ಯವೆಂದರೆ ಮನುವಿನ ಧರ್ಮಶಾಸ್ತ್ರ. ಕಲಿಯುಗದ ನಂತರ ಮತ್ತೆ ಕಲ್ಕಿಯಿಂದ ಸತ್ಯಯುಗವನ್ನು ಸ್ಥಾಪಿಸಲಾಗುವುದು. ಈ ಯುಗದ ಅಂತ್ಯದಲ್ಲಿ ಸೂರ್ಯ, ಚಂದ್ರ, ಗುರು ಒಟ್ಟಿಗೆ ಪುಷ್ಯ ನಕ್ಷತ್ರವನ್ನು ಪ್ರವೇಶಿಸಿದಾಗ ಅದು ಕರ್ಕರಾಶಿಯ ನಂತರ ಸತ್ಯಯುಗವು ಪ್ರಾರಂಭವಾಗುವುದು. ಈ ಸಮಯದಲ್ಲಿ ನಕ್ಷತ್ರಗಳು ಮಂಗಳಕರ ಮತ್ತು ಪ್ರಕಾಶಮಾನವಾಗಿರುತ್ತವೆ. ಪರಿಣಾಮವಾಗಿ ಅದು ಎಲ್ಲ ಜೀವಿಗಳ ಯೋಗಕ್ಷೇಮದಲ್ಲಿ ಸೇರಿಕೊಳ್ಳುತ್ತದೆ ಮತ್ತು ಆರೋಗ್ಯವು ಸುಧಾರಿಸುತ್ತದೆ. ಈ ಮಂಗಳಕರ ಸಮಯದಲ್ಲಿ ವಿಷ್ಣುವಿನ ಅವತಾರವಾದ ಕಲ್ಕಿಯು ಬ್ರಾಹ್ಮಣನ ಕುಟುಂಬದಲ್ಲಿ ಜನ್ಮ ಪಡೆಯುತ್ತಾನೆ. ಇದರ ನಂತರ ಮುಂದಿನ ಎಲ್ಲ ಪೀಳಿಗೆಗಳು ಭಗವಾನ್ ಕಲ್ಕಿಯರು ಸ್ಥಾಪಿಸಿದ ಆದರ್ಶಗಳನ್ನು ಅನುಸರಿಸಬೇಕಾಗುತ್ತದೆ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬೇಕಾಗುತ್ತದೆ. ಅದರಂತೆ ಸತ್ಯಯುಗದ ಆಗಮನದ ಮೇಲೆ ಎಲ್ಲ ಜನರು ಶ್ರದ್ಧೆಯಿಂದ ಒಳ್ಳೆಯ ಭವ್ಯವಾದ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಸುಂದರವಾದ ಉದ್ಯಾನವನಗಳು, ಧರ್ಮಸ್ಥಾನಗಳು, ವಿಶ್ರಾಂತಿ ಗೃಹಗಳು ಮತ್ತು ಭವ್ಯವಾದ ದೇವಾಲಯಗಳು ಹೊರಹೊಮ್ಮುವಿಕೆಗೆ ಒಬ್ಬರು ಸಾಕ್ಷಿಯಾಗುತ್ತಾರೆ. ಅನೇಕ ಬೃಹತ್ ಯಾಗಗಳು, ಮರಣದಂಡನೆಗಳನ್ನು ನೋಡಬಹುದು. ಬ್ರಾಹ್ಮಣರು, ಋಷಿಗಳು, ತಪಸ್ವಿಗಳು ಅವರವರ ಸ್ವಭಾವಕ್ಕನುಸಾರವಾಗಿ ತಪಸ್ಸಿನಲ್ಲಿ ಮಗ್ನರಾಗುತ್ತಾರೆ. ಆಶ್ರಮಗಳು ದುಷ್ಟರು ಮತ್ತು ಮೋಸಗಳಿಂದ ದೂರವಿರಬೇಕು. ಈ ಯುಗವು ಉತ್ತಮ ಕೃಷಿಯನ್ನು ತರುತ್ತದೆ ಮತ್ತು ಎಲ್ಲ ಋತುಗಳಲ್ಲಿ ಎಲ್ಲ ಆಹಾರ ಧಾನ್ಯಗಳನ್ನು ಬೆಳೆಯಲು ಸಾಧ್ಯವಾಗುತ್ತದೆ. ಜನರು ಉದಾರವಾಗಿ ದೇಣಿಗೆ ನೀಡಬೇಕು.
ದೇಣಿಗೆ ಅಂದರೆ ದಾನವನ್ನು ನೀಡಬೇಕು ಮತ್ತು ಉಲ್ಲೇಖಿಸಿದ ಎಲ್ಲ ನಿಯಮಗಳು ಮತ್ತು ನಿಬಂಧನೆಗಳನ್ನು ಅನುಸರಿಸುತ್ತಾರೆ. ರಾಜರು ತಮ್ಮ ಪ್ರಜೆಗಳನ್ನು ಮತ್ತು ಭೂಮಿಯನ್ನು ಬಹಳ ಪ್ರಾಮಾಣಿಕವಾಗಿ ರಕ್ಷಿಸುತ್ತಾರೆ. ಧನ್ಯವಾದಗಳು ಸ್ನೇಹಿತರೆ.